ಭಾರತ್ ಮಾತಾ ಕಿ ವಂದೇ ವಂದೇ. ನಮಸ್ಕಾರ. ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ನನ್ನ ಗಣ್ಯ ಮಿತ್ರರೇ ಮತ್ತು ಪ್ರಮುಖವಾಗಿ ಈಗಾಗಲೇ ಗಣೇಶ್ ಅವರು ಹೇಳಿದಾಗೆ ಈ ಸಂದರ್ಭದಲ್ಲಿ ನಾನು ಪ್ರಪ್ರಥಮವಾಗಿ ನಮ್ಮ ಮುನ್ಸಿಪಾಲಿಟಿ ಕಾರ್ಯಕರ್ತರನ್ನ ಅಭಿನಂದಿಸೋದಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ದಿನ ಅವರ ಬವಣೆ ಎಲ್ಲ ದಿನ ನಾವು ನೋಡ್ತೀವಿ, ಆದ್ರೂ ಒಂದ್ ದಿವಸ ಅವ್ರಿಗೇನೋ ವಾರಕ್ಕೆ ಒಂದ್ ದಿವಸ ಕೂಡ ರಜಾನು ಇವತ್ತು ಕಿತ್ಕೊಂಡು ನಮ್ಮ ಜೊತೆ ಬರಂಗ್ ಮಾಡಿದ್ವಿ. ಆ, ಆದ್ರೂ ಅವ್ರು ಯಾರೇನು ಬೇಜಾರು ಮಾಡ್ಕೊಂಡ್ ಬಂದಿಲ್ಲ. ನಾವು ಹೇಳಿದ್ದೇವೆ ಅಂದ ತಕ್ಷಣ ಎಲ್ಲ ಬಂದು ಮಾಡಿದ್ದಾರೆ. ಅವ್ರಿಗೆ ನಾನು ಯಾವತ್ತೂ ಅಭಾರಿಯಾಗಿರ್ತೀನಿ. ಬಂಧುಗಳೇ, ಈ ಸಂದರ್ಭ ನಮ್ಗೆ ಗೊತ್ತಿದೆ, ಇವತ್ತು ಗಾಂಧೀಜಿಯವ್ರದ್ದು ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಹುಟ್ಟುಹಬ್ಬ. ಇಬ್ಬರು ಮಹಾನ್ ವ್ಯಕ್ತಿಗಳೇ. ಗಾಂಧೀಜಿಗೆ ನಾವು ರಾಷ್ಟ್ರಪಿತ ಸ್ಥಾನವನ್ನು ಕೊಟ್ಬಿಟ್ಟಿದ್ದೀವಿ. ಮತ್ತೆ ಮ- ನಮ್ಮ ಆ, ಲಾಲ್ ಬಹದ್ದೂರ್ ಶಾಸ್ತ್ರಿಗಳು ಇದೇ ದಿನದಲ್ಲಿ ಹುಟ್ಟಿ ಅದರ ಒಂದು ಕಳೆ ಇನ್ನೂ ಜಾಸ್ತಿ ಆಗಂಗಾಗಿದೆ. ಯಾಕಂದ್ರೆ ಅವರ ಜೀವನ ಶೈಲಿ ಒಬ್ಬ ಪ್ರಧಾನಮಂತ್ರಿಯಾಗಿ ಅವರ ನಿರ್ಧಾರಗಳು ಅವತ್ತಿನ ಕಾಲದಲ್ಲಿ ಪಾಕಿಸ್ತಾನದ ಮೇಲೆ ಇರ್ಬೋದು, ಚೈನಾದ ಮೇಲೆ ಯುದ್ಧ ಮಾಡಿದಾಗ ಇರ್ಬೋದು, ಅದೆಲ್ಲದು ಇವತ್ತು ಹಿಸ್ಟ್ರಿಯಲ್ಲಿ ದೊಡ್ಡ ಅಕ್ಷರಗಳಲ್ಲಿ ಬರೆದಿದ್ದಾರೆ. ಅದನ್ನ ನಾವು ಅನ್ಕೊಳಕ್ಕೆ ಆಗಲ್ಲ. ಇವ್ರ ಕಾಲದಲ್ಲೇ ನಮ್ಮ ದೇಶದ ಸೈನಿಕರು ಲಾಹೋರ್ವರೆಗೂ, ಪಾಕಿಸ್ತಾನ ಲಾಹೋರ್ವರೆಗೂ ನುಗ್ಗಿದ್ರು. ನುಗ್ಗಿ ಅಲ್ಲಿವರೆಗೂ ಆಕ್ರಮಿಸ್ಕೊಂಡ್ಬಿಟ್ಟಿದ್ರು. ಕೊನೆಗೆ ಅದನ್ನ ಆ, ವಿಶ್ವಸಂಸ್ಥೆ ಇದರಲ್ಲಿ ಬಿಟ್ಕೊಟ್ರು. ಬಿಟ್ರೆ ಅವತ್ತಿನ ಕಾಲದಲ್ಲಿ ಬರೇ ನಾಲ್ಕು ವಿಮಾನ, ಎರಡ್ ಸಾವಿರ ಮಿಲಿಟರಿ ಕಾಲದಲ್ಲಿ ಅಲ್ಲಿ ನುಗ್ಗಿಸಿದ್ರು ಇವ್ರು. ಅಷ್ಟು ಧೈರ್ಯವನ್ನ ಇಟ್ಕೊಂಡಂತ ಒಬ್ಬ ಪ್ರಧಾನಮಂತ್ರಿ ಅವತ್ತು. ಸರಳ ಜೀವಿ ಬೇರೆ. ಅವರು ಸಂಬಳ ಪ್ರಧಾನಮಂತ್ರಿಯಾಗಿ ಐವತ್ತು ರೂಪಾಯಿ ತಗೊಂತ ಇದ್ರು ಅವರು, ಬರೇ ಐವತ್ತು ರೂಪಾಯಿ. ಅದು ಒಂದ್ಸತಿ ಸಂದರ್ಭ ಬಂದು ಐದು ರೂಪಾಯಿ, ಅದರಲ್ಲೂ ಅವ್ರ ಹೆಂಡತಿ ತಮ್ಮ ಹೆಂಡತಿ ಉಳಿಸಿದ್ಲು ಅನ್ನೋ ವಿಚಾರ ಗೊತ್ತಾಗಿ ಸರ್ಕಾರಕ್ಕೆ ಲೆಟರ್ ಬರೀತಾರೆ, ನಂಗೆ ನಲವತ್ತೈದು ರೂಪಾಯಿ ಸಾಕು ಅಂತ. ಐವತ್ತು ಬೇಡ, ನನಗೆ ನಲವತ್ತೈದಕ್ಕೆ ಸಾಲ್ವ್ ಆಗುತ್ತೆ ನಮ್ಮ ಮನೆ ಪ್ರಾಬ್ಲಮ್ ಅಂತೇಳಿ ಐದು ರೂಪಾಯಿ ಕಡಿಮೆ ಮಾಡಿ ಅಂತ ಬರೆದಂತ ಒಂದು ಕಥೆನ ನಾವು ನೋಡಿದ್ವಿ. ಇವತ್ತಿನ ಕಾಲದಲ್ಲಿ ವರ್ಷ ವರ್ಷ ಎಂ ಎಲ್ ಎಗಳದ್ದು ಎಂ ಪಿಗಳದ್ದು ಸಂಬಳ ಸಾರಿಗೆ ಎಲ್ಲ ಮೂರ್ ಮೂರು ಲಕ್ಷ ನಾಲ್ಕು ನಾಲ್ಕು ಲಕ್ಷಕ್ಕೆ ಬಂದು ಕೂತೈತಿ ಈಗ ಒಬ್ಬೊಬ್ರು. ಅವತ್ತೊಬ್ಬ ಪ್ರಧಾನಮಂತ್ರಿ ಬರೀ ಐವತ್ತು ರೂಪಾಯಿಗೆ ಜೀವನ ಮಾಡಿದ್ರು. ತಾವು ಹಾಕೊಂಡಿದ್ದ ಶರ್ಟು ಮಗ ಆಚೆ ಕೆಸ್ತು ಬಿಡ್ತಾನೆ, ಯಾಕಂದ್ರೆ ಹಿಂದ್ಗಡೆ ಅರ್ಧೋಗ್ಬಿಟ್ಟಿರುತ್ತೆ. ಇವ್ರು ಅದ್ರ ಮೇಲೆ ಕೋಟ್ ಹಾಕೊಂಡು ಡ್ಯೂಟಿ ಮಾಡ್ತಿರ್ತಾರೆ. ಅವ್ರ ಅಪ್ಪಂದು ಈ ಪರಿಸ್ಥಿತಿ ನೋಡಿ ಆಚೆ ಎಸ್ದಾಗ ಬಂದು ಶರ್ಟ್ ಹುಡುಕ್ತಾರೆ, ಶರ್ಟ್ ಸಿಗಲ್ಲ. ಮಗನ್ನ ಕೇಳ್ತಾರೆ ಎಲ್ಲಿಂದಾಗ ಅವ್ನು ಹೇಳ್ತಾನೆ, ನಿಂಗೆ ಅರ್ಧೋಗಿದ್ದು ಜಾಸ್ತಿ, ಅದಕ್ಕೆ ಆಚೆ ಎಸ್ತೀನಿ. ಮಗನಿಗೆ ಬೈದು ಎಲ್ಲೇ ತೋರ್ಸಿದಾಗ ಅಲ್ಲೊಂದು ಡಬ್ಬಕ್ಕೆ ಹಾಕಿರ್ತಾನೆ. ಅದನ್ನ ತಗೊಂಬಂದು ಅವರೇ ಕೂತ್ಕೊಂಡು ಒಂದು ಹತ್ತು ಖರ್ಚಿಪ್ ಮಾಡ್ಕೊಂತಾರೆ ಅದರಲ್ಲಿ.
ಕರ್ಚೀಪನ್ನು ಮಾಡಿ ತಮ್ಮ ಹತ್ರ ಇಟ್ಕೊಂತಾರೆ. ಆ ತರದ ಜೀವನಗಳನ್ನ ಕಟ್ಕೊಂಡಂತ ರಾಜಕಾರಣಿಗಳು ನಾವು ಈ ದೇಶದಲ್ಲಿ ನೋಡಿದೀವಿ. ಅಂತ ವ್ಯಕ್ತಿಗಳ ಪ್ರಾಮಾಣಿಕತೆ, ಅವರ ಧೈರ್ಯ, ಮೂರು ನಾಲ್ಕು ಐದು ಅಡಿ ಇದ್ರು ಮನುಷ್ಯನ ಧೈರ್ಯ ನೂರಡಿಗಿಂತ ಜಾಸ್ತಿ ಇತ್ತು. ಅಂತ ವ್ಯಕ್ತಿಗಳ ಸ್ಮರಣೆ ನಾವು ಮಾಡಲೇಬೇಕಾಗುತ್ತೆ. ಮತ್ತೆ ಗಾಂಧೀಜಿ ಬಗ್ಗೆ ತಮಗೆ ಗೊತ್ತಿದೆ, ಈ ದೇಶದ ಜನಕ್ಕೆ ಯಾವತ್ತು ಎಲ್ಲರಿಗೂ ಬಟ್ಟೆ ಸಿಗುತ್ತೋ ಅಲ್ಲಿವರೆಗೂ ನನ್ನ ಮೈ ಮೇಲೂ ಬಟ್ಟೆ ಬೇಡ ಅಂತೇಳಿ ತಮ್ಮ ಏನ್ ಗೊತ್ತಲ್ಲ, ಒಂದು ಪುಟ್ಗೋಸಿ ಒಂದು ಇದನ್ನ ಕೋಲ್ ಇಟ್ಕೊಂಡು ಜೀವನ ಮಾಡಿದವರು. ಒಂದು ಬೇರೆ ಬೇರೆ ವಿಚಾರಗಳು ಇದ್ರು ಆ ಕಡೆ ಇಡೋಣ, ಅದೆಲ್ಲ ಆಮೇಲೆ ಚರ್ಚೆ ಅದು. ಆದ್ರೆ ಅವತ್ತಿನ ಆ ಹೋರಾಟದ ಚುಕ್ಕಾಣಿಯಲ್ಲಿ ಅವ್ರ ಪಾತ್ರ ಈ ದೇಶಕ್ಕೆ ಸ್ವಾತಂತ್ರ್ಯ ತರೋ ವಿಚಾರದಲ್ಲಿ ಪ್ರಮುಖವಾಗಿತ್ತು ಅಂತ ಅವತ್ತಿನ ಕಾಲದಲ್ಲಿ ಎಲ್ಲರೂ ಒಪ್ಕೊಂಡಿದ್ದಾರೆ. ಎಲ್ಲರೂ ಅವರ ರಾಷ್ಟ್ರಪಿತ ಅಂತ ಪೂಜೆ ಮಾಡ್ಕೊಂಡ್ ಬಂದವರು, ಎಲ್ಲರೂ ಆಗೋಗಿದೆ. ಮತ್ತೆ ಕಾಲಾಂತರಗಳಲ್ಲಿ ಬದಲಾವಣೆ ಏನೇನಕ್ಕೂ ಬಂದಿರ್ಬೋದು, ಆದ್ರೆ ಅವತ್ತಿನ ಕಾಲದಲ್ಲಿ ಎಲ್ಲರೂ ಇದ್ರು, ಅವತ್ತೆಲ್ಲರೂ ಒಪ್ಕೊಂಡಿದ್ದಾರೆ. ಹಾಗಾಗಿ ನಾವು ಬೇರೆ ರೀತಿಯಲ್ಲಿ ನೋಡೋದಕ್ಕಿಂತ ಇವತ್ತಲ್ಲಿ ಅವರು ಒಬ್ಬ ನಮ್ಮ ದೇಶದ ಸೇವಕರಾಗಿ ಕೆಲಸ ಮಾಡಿದವರು, ನಮ್ಮ ದೇಶಕ್ಕೆ ತಮ್ಮ ಜೀವ ಸವಿಸಿದವ್ರನ್ನ ಒಂದು ವಿಚಾರದ ಮನಸ್ಸಲ್ಲಿ ಇಟ್ಕೊಂಡು ಜ್ಞಾಪಿಸ್ಕೋಬೇಕಾಗುತ್ತೆ. ಅದು ಎರಡು ಕಾರ್ಯಕ್ರಮ. ಇದು ಮನುಷ್ಯನಿಗೆ ಅನಾದಿ ಕಾಲದಿಂದಲೂ ಜೊತೆಯಲ್ಲಿ ಬಂದಿರುವಂತ ವಿಚಾರ ಇದು. ಇದೇನು ಇವತ್ತಿಂದಲ್ಲ. ನಿಮ್ಗೆ ಪಕ್ಷಿ ಪ್ರಾಣಿಗಳನ್ನು ನೋಡಿ ನೀವು, ತಮ್ಮ ಗೂಡುಗಳನ್ನು ಸಹ ಅವು ಬೇರೆ ತಮಗಲ್ಲದ ವಸ್ತುಗಳನ್ನ ಇಟ್ಕೊಂಡು ಅವು ಜೀವನ ಮಾಡಲ್ಲ, ಎಲ್ಲವನ್ನ ಆಚೆ ಕಟ್ತವು. ಅಂತ ವೇಸ್ಟ್ ವಸ್ತುಗಳನ್ನ ತಮ್ಮ ಹತ್ರ ಇಟ್ಕೊಳ್ಳೋದೇ ಇಲ್ಲ ಅವು. ಪ್ರಾಣಿಗಳು ಸೇರಿ ಹೇಳ್ತೀನಿ. ನೀನು ನೀವೊಂದು ನಾಯಿಯನ್ನು ನೋಡಿ, ಏನಾದ್ರು ತಿಂದಿದ್ರದು ತನ್ನ ಮೈನ ಬಾಯಿನ ಹೆಂಗೆ ಕ್ಲೀನ್ ಮಾಡ್ಕೊಳುತ್ತೆ, ತಾವೆಲ್ಲ ನೋಡಿರ್ತೀರ. ಅಂದ್ರೆ ಸ್ವಚ್ಛತೆ ಯಾರಿಗೂ ಹೊರತಾಗಿಲ್ಲ, ಅದು ಪ್ರಾಣಿ ಪಕ್ಷಿಗಳಿಂದ ಹಿಡಿದು ಮನುಷ್ಯನ ಎಲ್ಲರಿಗೂ ಬೇಕಾಗಿರೋದು. ಎಲ್ಲಿ ಸ್ವಚ್ಛತೆ ಕಡಿಮೆ ಇದೆ ಅಲ್ಲಿ ನಾವು ದಾರಿದ್ರ ಅಂತ ಹೇಳ್ತೀವಿ, ಅಲ್ಲಿ ಲಕ್ಷ್ಮಿ ಬರಲ್ಲ ಅಂತ ಹೇಳ್ತೀವಿ. ಇದೆಲ್ಲ ಯಾಕೆ ಹೇಳ್ತೀವಿ ಅಂದ್ರೆ, ನೀವು ಸ್ವಚ್ಛತೆಯನ್ನ ಮುಖ್ಯ ಒಂದು ಪವಿತ್ರವಾದ ಮಂತ್ರ ಅಂತ ತಗೋಬೇಕಂತ ಅಂತ, ಅದಾಗಲೇ ನಿಮ್ ಜೀವನ ಚೆನ್ನಾಗಿರುತ್ತೆ ಅಂತ. ಡಿಸಿಪ್ಲಿನ್ ಲೈಫ್ ಅನ್ನೋದು ಯಾವಾಗ ಅಂದ್ರೆ, ನೀವು ಎಲ್ಲಿವರೆಗೂ ಸ್ವಚ್ಛತೆಯನ್ನ ಕಲ್ತ್ಕೊಳ್ಳಲ್ವ ಅಲ್ಲಿಗೆ ಡಿಸಿಪ್ಲಿನ್ ಲೈಫ್ ಬರೋದಿಲ್ಲ. ಡಿಸಿಪ್ಲಿನ್ ಲೈಫ್ ಸ್ಟಾರ್ಟ್ ಆಗೋದೇ ಸ್ವಚ್ಛತೆಯಿಂದ. ಹಾಗಾಗಿ ಸ್ವಚ್ಛತೆ ಯಾವುದು, ಎಲ್ಲದರಲ್ಲೂ ಸ್ವಚ್ಛತೆನೆ. ನಿನ್ ಮನೆಯಲ್ಲಿ ಪುಸ್ತಕ ಇಟ್ಕೊಳ್ಳೋದ್ರಿಂದ ಹಿಡಿದು ನಿನ್ ಶಾಲೆಗೆ ಹೊರಡಬೇಕಾದ್ರೆ, ಅದು ಕೆಲ್ಸಕ್ಕೆ ಹೋಗ್ಬೇಕಾದ್ರೆ, ಅದು ಅಂಗಡಿಗೆ ಹೋಗ್ಬೇಕಾದ್ರೆ, ಎಲ್ಲೇ ಹೋಗ್ಬೇಕಾದ್ರೆ ನಿನ್ನ ವೇಷಭೂಷಣಗಳನ್ನು ನೀನು ಸ್ವಚ್ಛತೆಯಾಗಿ ಇಟ್ಕೊಂಡೇ ಹೋಗ್ಬೇಕಾಗುತ್ತೆ. ಬರೀ ಊರು ಏರಿಯಾ ಅಂತ ಅಂತೆಲ್ಲ ಎಲ್ಲದರಲ್ಲೂ ಇರ್ಬೇಕಾಗತ್ತೆ. ನಿಮ್ಗೆ ಎರಡು ಚಮ್ ಮೈ ಮೇಲೆ ನೀರ್ ಹಾಕೊಂಡು ಹೋದ್ರೇನೆ ಸ್ವಚ್ಛತೆ ನಿಮ್ಗೆ ಅನ್ಸುತ್ತೆ. ನೀವು ಮೈ ಮೇಲೆ ಎರಡು ನೀರ್ ಚಮ್ ನೀರ್ ಹಾಕೊಂಡು ಹೋದ್ರೆ ಅದು ಎಷ್ಟು ಹಿಂಸೆ ಅಂತ ಅನುಭವಿಸೋರ್ಗೂ ಗೊತ್ತಿದೆ. ಸೊ ಇದೆಲ್ಲದು ನೂರಾರು ಉದಾಹರಣೆ ನಾನು ಹೇಳ್ಬೋದು. ಆ ಹಿನ್ನೆಲೆಯಲ್ಲಿ ಈ ಮಶಾಣ ನಮ್ಮ ತಾಲೂಕಿನ ಅಲ್ಲ, ನನ್ನ ಕರ್ನಾಟಕದಲ್ಲೇ ಯಾವ ತಾಲೂಕಲ್ಲೂ ಇಷ್ಟು ದೊಡ್ಡದಾದ ಮಶಾಣ ಟೌನ್ಗೆ ಅಟ್ಯಾಚ್ ಆಗಿ ಎಲ್ಲೂ ಇಲ್ಲ. ಸುಮಾರು ಹತ್ತು ಎಕರೆ ಮೇಲೆ ಇದೆ. ಇಂಥ ದೊಡ್ಡ ಜಾಗನ ನಾವು ಕಾಪಾಡ್ಕೊಂಡಿದ್ರೆ ನೂರಾರು, ಈಗ ನಮ್ಮ ಟೌನು ಹತ್ತತ್ರ ಒಂದು ಲಕ್ಷ ಪಾಪ್ಯುಲೇಷನ್ ಆಗ್ತಾ ಇದೆ. ಒಂದು ಹತ್ತರಿಂದ ಹನ್ನೆರಡು ಬಡವರು ಬದುಕುವಂತ ಎಲ್ಲಿ ಮಣ್ಣು ಮಾಡಬೇಕು? ಎಲ್ಲೇ ಸುಡುವಂತ ಪದ್ಧತಿ ಇರೋ ಕೆಲವೇ ವರ್ಗಗಳು ಅವ್ರು ಬೇರೆ ಕಡೆ ಒಂದ್ ಕಡೆ ಮಾಡ್ಕೊಂತಾರೆ. ಬೇರೆಯವ್ರು ಎಲ್ಲಿ ಮಾಡಬೇಕು? ಅವ್ರಿಗೆ ಇದೇ ಜಾಗ, ಈ ಜಾಗ ಬಿಟ್ರೆ ಬೇರೆ ಇಲ್ಲ ಅವ್ರಿಗೆ. ಈ ಜಾಗನ ನಾವು ನೀಟಾಗಿ ಮಾಡದಿದ್ರೆ ಆ ಬಡವ್ರಿಗೂ ನಾವು ಅನ್ಯಾಯ ಮಾಡಿದಾಗ ನಾವು ನೀವೆಲ್ಲ ಸೇರ್ಕೊಂಡು ಯಾರು ಮಾಡ್ಬೇಕಿದು? ನಗರಸಭೆಯವ್ರು ಮಾಡ್ಬೇಕು ಅಂತಂದ್ರೆ ನಗರಸಭೆಯಲ್ಲಿ ಯಾರು ಮಾಡೋದು? ಮತ್ ನಾವೇನೆ. ನಗರಸಭೆಯಲ್ಲಿ ಇರೋರು ಯಾರು? ಅಲ್ಲೂ ನಮ್ಮವರೇ ತಾನಿರೋದು. ಈ ಜವಾಬ್ದಾರಿ ಎಲ್ಲರೂ ಹಂಚ್ಕೊಂಡ್ರೆ, ಅವ್ರ ಜೊತೆಗೆ ಸೇರ್ಕೊಂಡ್ರೆ ಸುಲಭವಾಗುತ್ತೆ. ಮತ್ತೆ ಸ್ಮಶಾನ ಅನ್ನೋದನ್ನ ನಾವು ಮೊದಲಿಂದನೂ ಕೆಟ್ಟ ರೂಪದಲ್ಲೇ ಬಿಂಬಿಸ್ಕೊಂಡ್ ಬಂದ್ಬಿಟ್ಟಿದೀವಿ. ಸ್ಮಶಾನ ಅಂದ್ರೆ ಒಂಥರ ದರಿದ್ರ ಜಾಗ, ಅಸಹ್ಯದ ಜಾಗ, ಬೈದ ಜಾಗ. ನಾನು ಎಲ್ಲ ಕಡೆನೂ ಕೇಳ್ತೀನಿ, ಸಾವು ಮನುಷ್ಯನಿಗೆ ಬರದಲ್ಲೇ ಇರೋ ಜಾಗ ಎಲ್ಲ ಇದೆ ಮಶಾಣ ಬಿಟ್ಟು. ಮನುಷ್ಯ ಎಲ್ಲ ಕಡೆ ಸಾಯ್ತಾನೆ ಮಶಾಣ ಬಿಟ್ಟು, ಹೌದಲ್ವೇನ್ರಿ? ಎಲ್ಲ ಕಡೆ ಸತ್ತಿರೋದು ಉದಾಹರಣೆ ನಿಮ್ಗೆ ಸಾವಿರ ಸಾವಿರ ಸಿಗುತ್ತೆ. ದಿನ ಆಸ್ಪತ್ರೆಯಲ್ಲಿ ನೂರಾರು ಜನ ಸಾಯ್ತಾರೆ, ಆದ್ರೆ ನಿಮ್ಗೆ ಅದೇ ಸೇಫ್ ಜಾಗ ಅನ್ಸುತ್ತೆ. I C ಯುನೇ ನಿಮ್ಗೆ ಸೇಫ್, ಅದೇ ಬೆಡ್ಶೀಟ್ ತೆಗೆದ್ರೆ ಅದ್ರ ಮೇಲೆ ಮಲಗಿಸ್ತಾರೆ ಹೆಣ ತೆಗೆದು. ಆದ್ರೆ ಇದು ನೀವು ಉಪಯೋಗಿಸಿದ ದೇಹನ, ನೀವು ಮೂವತ್ತು ವರ್ಷ ಬದುಕಿದ್ರು, ಐವತ್ತು ವರ್ಷ ಬದುಕಿದ್ರು, ನೂರು ವರ್ಷ, ಯಾವ ದೇಹದಿಂದ ನಿಮ್ಮ ಆತ್ಮ ಇಲ್ಲಿ ಜೀವನ ಪ್ರಪಂಚನ ಕಾದು ಓಡಾಡಿ ಮಾಡೈತೆ, ಆ ದೇಹವನ್ನ ಸುರಕ್ಷಿತವಾಗಿ ಇಡೋಕೆ ಮಾಡಿರುವಂತ ಜಾಗ ಇದು ಸ್ಮಶಾನ ಅಂತ ನಾವು ಕರಿತೀವಿ. ಹೌದಲ್ವೇನ್ರಿ? ಎಲ್ಲಂದಲ್ಲಿ ಎಸಿಬೋದಿತ್ತಲ್ಲ, ಹೆಣ ಯಾಕೆ ಮುಚ್ಚಬೇಕು? ಅದಕ್ಕೂ ಸ್ವಚ್ಛತೆಯ ಕಾರಣ ಹೊಂದಿದ್ರು ನೀವು ಉಪಯೋಗಿಸಿದ ದೇಹಕ್ಕೆ ಮರ್ಯಾದೆ ಕೊಡ್ಬೇಕು, ನೀವು ಅದನ್ನ ಸೇಫ್ ಆಗಿಡ್ಬೇಕು ನಾವು. ಆ ಕಾರಣಕ್ಕೆ ನಾವು ಒಂದು ಜಾಗನ ಮಾಡ್ಕೊಂಡಿದ್ವಿ. ಹಿಂದವ್ರು ಹಿರಿಯರೆಲ್ಲ ಕೆಲವರು ಸುಡೋದು ಇಟ್ಕೊಂಡವ್ರೆ, ಕೆಲವರು ನೀರಿಗೆ ಬಿಡ್ತಾರೆ, ಕಾರಣಗಳಲ್ಲಿ ಬಿಟ್ಟು ಸ ನದಿ ಪದಿಲೆಲ್ಲ ಸಮುದ್ರ ತಾಣಕ್ಕೆ ಹಾಕ್ತಾರೆ. ಕೆಲವು ಕಡೆ ನೈಂಟಿ ಪರ್ಸೆಂಟ್ ಎಲ್ಲ ಉಣದೆ, ಅದು ಮುಸ್ಲಿಂ ಇರಲಿ, ಹಿಂದೂ ಇರಲಿ, ಕ್ರಿಶ್ಚಿಯನ್, ಎಲ್ಲರೂ ಭೂಮಿ ಉಣದೆ. ಅಂದ್ರೆ ನಿಮ್ಮ ಉಪಯೋಗಿಸಿದ ದೇಹನ ಸುರಕ್ಷಿತವಾಗಿಡುವಂತ ಒಂದು ಜಾಗ ಇದು. ಅದಕ್ಕೆ ಇದನ್ನ ರುದ್ರ ಅಂತ, ಅಂದ್ರೆ ಈಶ್ವರನ ಸ್ಥಳ ಇದು. ರುದ್ರ ಅಂದ್ರೆ ಯಾರು? ಈಶ್ವರ. ಅವನು ಇದನ್ನ ಪವಿತ್ರವಾದ ಜಾಗ ಅಂತಾನೆ ಈ ಜಾಗನ ತನ್ನ ವಾಸಸ್ಥಾನವಾಗಿ ಇಟ್ಕೊಂಡಿರೋದು. ಅದಕ್ಕೆ ನಾವು ರುದ್ರಭೂಮಿ ಅಂತ ಕರೆಯೋದು ಇದನ್ನ. ಇಂಥ ಜಾಗನ ನಾವು ಪ್ರೀತಿಸ್ಬೇಕೋ ಅಸಹ್ಯ ಪಡ್ಬೇಕೋ? ಪ್ರೀತಿಸ್ಬೇಕು, ನಾವು ಗೌರವಿಸ್ಬೇಕು, ಇದನ್ನ ಕ್ಲೀನಾಗಿ ಇಡಬೇಕು. ಇಲ್ಲಿ ನಾವು ಎಲ್ಲದೂ ಮಾಡ್ಬೋದು ಅಂತಂದ್ರೆ ಊಟ ಮಾಡ್ಬೋದು, ಕೂತ್ಕೋಬಹುದು, ಮಾತಾಡ್ಬೋದು, ಮೀಟಿಂಗ್ ಮಾಡ್ಬೋದು, ಈ ಸಭೆ ಮಾಡಿದೀವಿ, ಇದೆಲ್ಲದಕ್ಕೂ ಅವಕಾಶ ಇದೆ ಅಂತ ನಮ್ಮ ಮನಸ್ಸಲ್ಲಿ ಬಂದಂಗೆ ಬಂದಂಗೆ ಈಗ ನಮ್ಮ ಹುಡುಗರು ಎಲ್ಲ ಸಮಾಧಿಗಳ ಮೇಲೆ ಓಡಾಡ್ಕೊಂಡ್ ಬಂದವ್ರೆ.
ಹೌದಲ್ವೇನ್ರಿ? ನಿಮ್ಗೆ ಏನಾರ ಫಿಯರ್ ಅನ್ಸುತ್ತಾ, ಭಯ ಅನ್ಸುತ್ತಾ? ಇದೆಲ್ಲ ಹೋಗ್ಬಿಟ್ಟಿದೆ, ಸುಮಾರು ವರ್ಷ ಆಯ್ತು ಹೋಗ್ಬಿಟ್ಟು. ಇದೆಲ್ಲದೂ ಹೋಗ್ಬೇಕಾಗಿದೆ ನಮ್ಗೆ. ನಾವು ಮೌಢ್ಯತೆಯಿಂದ ಆಚೆ ಬರ್ಬೇಕು. ನಂಬಿಕೆ ಬೇರೆ, ಮೂಢನಂಬಿಕೆ ಬೇರೆ. ನಮಗೆ ನಂಬಿಕೆ ಇಟ್ಕೋಬೇಕು ನಾವು. ಇದೆಲ್ಲ ಇದೆಲ್ಲ ಒಳ್ಳೆ ಜಾಗ ಅಂತ ಮೌಢ್ಯತೆಗಳಿಗೆ ಬಲಿಯಾಗಬಾರ್ದು. ಆ ಹಿನ್ನೆಲೆಯಲ್ಲಿ ನಾವು ವರ್ಷ ವರ್ಷ ಒಂದು ದಿವಸ ನಾವು ಮಾಡೋದೇನು, ಬೆಳಗ್ಗೆ ಏಳುವರೆ ಎಂಟಕ್ಕೆ ಬರ್ತೀವಿ, ಒಂದು ಹನ್ನೆರಡು ಗಂಟೆವರೆಗೂ ಒಂದು ಎರಡು ಮೂರು ಗಂಟೆ ಓಡಾಡ್ಕೊಂಡು ಏನು ನಮ್ಮ ಕೈಲಾಗಿದ್ದು ಮಾಡ್ತೀವಿ. ಜೆ ಸಿ ಪಿಗಳವ್ರು ಬಂದು ಅವ್ರವ್ರ ಕೆಲಸ ಮಾಡ್ತಾರೆ, ಕ್ಲೀನ್ ಆಗೋಗುತ್ತೆ.